ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ, ಅತ್ಯಂತ ಪುಣ್ಯದ ಕ್ಷೇತ್ರ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ವಿಶ್ವದಲ್ಲಿರ್ತಕ್ಕಂಥ ಏಕೈಕ ಸ್ಥಳ ಅಂಜನಾದ್ರಿ ಬೆಟ್ಟ. ಅಂಜನಿ ಮಾತೆ ಆಂಜನೇಯನಿಗೆ ಜನ್ಮ ನೀಡಿರ್ತಕ್ಕಂಥ ಸ್ಥಳ, ರಾಮ ಬಂಟ ಹನುಮಂತನ ಸ್ಥಳ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸೊ ನೀವು ಇಲ್ಲಿ ಒಳಗಡೆ ನೋಡಬಹುದು, ಆಂಜನೇಯನ ಉದ್ಭವ ಮೂರ್ತಿ ನಿಮ್ಗೆ ಇಲ್ಲಿ ಸಿಗತ್ತೆ. ಸೊ ಒಂದೇ ಒಂದು ಗ್ರಾಮ ತೂಕದ ನೀರನ್ನ, ಕಲ್ಲನ್ನ ನೀರಿನಲ್ಲಿ ಹಾಕಿದ್ರು ಕೂಡ ಮುಳುಗುತ್ತೆ. ಆದ್ರೆ ಇಲ್ಲಿ ಶ್ರೀರಾಮ ಅಂತ ಹೆಸರು ಬರೆದಿರೋ ಕಾರಣಕ್ಕೆ ಇಪ್ಪತ್ತೈದು ಕೆಜಿ ತೂಕದ ಕಲ್ಲು ಕೂಡ ನೀರಲ್ಲಿ ಮುಳುಗಲ್ಲ. ಬಹುಶಃ ಇದನ್ನ ಪವಾಡ ಅಂತ ಹೇಳಿದ್ರೆ ಇನ್ನೇನ್ ಹೇಳ್ತೀರಿ? ಇದು ನಮ್ಮ ರಾಮಾಯಣಕ್ಕೆ ಒಂದು ಸಾಕ್ಷಿ ಅಂತ ಹೇಳ್ಬೋದು, ನಮ್ಮ ರಾಮನಿಗೆ ಒಂದು ಸಾಕ್ಷಿ ಅಂತ ಹೇಳ್ಬೋದು, ನಮ್ಮ ಹನುಮನಿಗೆ ಒಂದು ಸಾಕ್ಷಿ ಅಂತ ಹೇಳ್ಬೋದು. ಹನುಮ ಸಂಜೀವಿನಿ ಬೆಟ್ಟವನ್ನ ಏರ್ಲಿಕ್ಕೆ ಹೋದಾಗ ಇದು ಕೂಡ ಒಂದು ಕಾರಣೀಭೂತವಾಗಿತ್ತು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅದ್ರ ಜೊತೆಗೆ ಹೊಟ್ಟೆ ಹಸುವನ್ನ ತಾಳಲಾರದೆ ಅಂಜನಿ ಮಾತೆ ಊಟಕ್ಕೆ ನೀಡದೆ ಇದ್ದಾಗ ಇದೇ ಬೆಟ್ಟದ ಮೇಲೆ ಇರ್ತಕ್ಕಂಥ ಹನುಮಂತ ಆ ಒಂದು ಸೂರ್ಯನನ್ನ ಹಣ್ಣು ಅಂತ ಹೇಳಿ ತಿನ್ಲಿಕ್ಕೆ ಹೋಗಿರ್ತಕ್ಕಂಥ ಪವಿತ್ರವಾಗಿರ್ತಕ್ಕಂಥ ಕ್ಷೇತ್ರ ಈ ಒಂದು ಆಂಜನೇಯನ ಬೆಟ್ಟ ಅಥವಾ ಅಂಜನಾದ್ರಿ ಬೆಟ್ಟ ಅಥವಾ ಕಿಷ್ಕಿಂದೆ ಬೆಟ್ಟ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ನೋಡ್ತಾ ಇದ್ರೆ ಶನಿವಾರ ದಿವಸ ಸಾವಿರಾರು ಜನರು ಇಲ್ಲಿ ಬಂದು ಆಂಜನೇಯನ ದರ್ಶನ ಪಡ್ಕೊಳ್ತಿದ್ದಾರೆ. ಸೊ ನಿಮ್ಗೂ ಕೂಡ ಆ ದರ್ಶನ ಭಾಗ್ಯ ಸಿಗಲಿ ಅನ್ನೋ ಕಾರಣಕ್ಕೆ ಈ ಒಂದು ವಿಡಿಯೋ ಮೂಲಕ ಎಲ್ರಿಗೂ ಆಂಜನೇಯ ದರ್ಶನವನ್ನು ಮಾಡಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ, ಲೋಕ ಸಮಸ್ತ ಸುಖಿನೋ ಭವಂತು, ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಲೋಕ ಸನ್ಮಂಗಲಾನಿ ಭವಂತು ಅಂತ ಹೇಳ್ತಾ ಎಲ್ರಿಗೂ ಶುಭವಾಗ್ಲಿ ಅಂತ ಹೇಳ್ತಾ ಇದ್ದೀನಿ. ನಮಸ್ಕಾರ.